ಎಲ್ಲರಿಗೂ ನಮಸ್ಕಾರ. ನಾ ಹಾಡ್ತೀನಿ ಅಂತೇಳಿ ನನ್ನ ಮಗ ನಂದಲ್ರಿ, ಎಲ್ಲಾ ಕರ್ನಾಟಕನ ಮಗ. ಎಲ್ಲಾರ ಆಶೀರ್ವಾದ ಇರ್ಲಿ. ಎಲ್ಲಿ ಹೋದ್ರು ನನ್ನ ಮಗನ ಸಲುವಾಗಿ ನಮ್ಗ ಎಷ್ಟು ಮರ್ಯಾದೆ, ಎಷ್ಟು ಗೌರವ ಕೊಡ್ತಾರ. ಆದ್ರ ಈ ಮೆಟ್ಟಿಗೆ ಬಂದ ಅಂತಂದ್ರೆ ಎಲ್ಲಾರು ವೋಟಿಂಗ್ ಮಾಡಿ, ಎಲ್ಲಾರು ಗೆಲುವು ನನ್ನ ಮಗಗ ತಪ್ಪ ತಗೊಂಡ್ ಬಂದಾಗ ಮಾಡಿ ಎಲ್ಲರೂ ಆದಷ್ಟ ಹನುಮಂತಗೂ ವೋಟ್ ಮಾಡಿ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇನ್ನೇನು ಕೇವಲ ಇದೇ 5 ದಿನಗಳು. ಇದುವರೆಗೂ ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಕೇಳಲಿಲ್ಲ. ಜನರೇ ನನ್ನ ಮಗನನ್ನು ಗೆಲ್ಲಿಸುತ್ತಿದ್ದಾರೆ. ಜನರ ಪ್ರೀತಿ ಕಾಳಜಿಯೇ ನನ್ನ ಮಗನನ್ನು ಇಲ್ಲಿಗೆ ತಂದು ನಿಲ್ಲಿಸಿದೆ. ಇನ್ನೇನು ಫಿನಾಲೆಯಲ್ಲಿ ಕಪ್ಪೊಂದು ಗೆದ್ದರೆ ಅಷ್ಟೇ ಸಾಕು. ಎಲ್ಲರೂ ನನ್ನ ಮಗನಿಗೆ ಗೌರವವನ್ನು ಕೊಟ್ಟಿದ್ದೀರಿ. ಫಿನಾಲೆಯಲ್ಲಿ ಕಪ್ ಒಂದು ತಂದು ಕೊಡಿ, ವೋಟ್ ಮಾಡಿ ನನ್ನ ಮಗನನ್ನು ಗೆಲ್ಲಿಸಿ ಎಂದು ತನ್ನ ಮಗನ ಅಕೌಂಟ್ನಲ್ಲಿ ವಿಡಿಯೋವೊಂದನ್ನು ಅವರ ತಾಯಿಯು ಹೇಳಿಕೊಂಡಿದ್ದಾರೆ. ನೀವು ಕೂಡ ಹನುಮಂತನು ಬಿಗ್ ಬಾಸ್ನಲ್ಲಿ ಗೆಲ್ಲಬೇಕಂದ್ರೆ ನೀವು ಕೂಡ ಅಭಿಮಾನಿಯಾಗಿದ್ದರೆ ವೋಟ್ ಮಾಡಿ. ಹಾಗೆಯೇ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅವರಿಗೂ ಸಹ ವೋಟ್ ಮಾಡಿ ಗೆಲ್ಲಿಸಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾ ಹಾಡ್ತೀನಿ ಅಂತೇಳಿ ನನ್ನ ಮಗ ನಂದಲ್ರಿ, ಎಲ್ಲಾ ಕರ್ನಾಟಕನ ಮಗ. ಎಲ್ಲಾರ ಆಶೀರ್ವಾದ ಇರ್ಲಿ. ಎಲ್ಲಿ ಹೋದ್ರು ನನ್ನ ಮಗನ ಸಲುವಾಗಿ ನಮ್ಗ ಎಷ್ಟು ಮರ್ಯಾದೆ, ಎಷ್ಟು ಗೌರವ ಕೊಡ್ತಾರ. ಆದ್ರ ಈ ಮೆಟ್ಟಿಗೆ ಬಂದ ಅಂತಂದ್ರೆ ಎಲ್ಲಾರು ವೋಟಿಂಗ್ ಮಾಡಿ, ಎಲ್ಲಾರು ಗೆಲುವು ನನ್ನ ಮಗಗ ತಪ್ಪ ತಗೊಂಡ್ ಬಂದಾಗ ಮಾಡಿ ಎಲ್ಲರೂ ಆದಷ್ಟ ಹನುಮಂತಗೂ ವೋಟ್ ಮಾಡಿ.